ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿ ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ನೂರ ಮೂವತ್ಮೂರನೇ ಅಂಬೇಡ್ಕರ್ ಜಯಂತಿಯನ್ನು ಉದ್ಘಾಟಿಸಿ ಮಾತನಾಡಿ, ದೇಶದ ಪ್ರತಿಯೊಬ್ಬರೂ ಅಂಬೇಡ್ಕರ್ ಸಂವಿಧಾನದಂತೆ ನಡೆಯುವುದರ ಜೊತೆಗೆ ಅವರ ವಿಚಾರದಂತೆ ನಡೆಯಬೇಕು ಎಂದು ಮಾನ್ವಿ ತಹಸೀಲ್ದಾರ್ ಜಗದೀಶ್ ಚೌರ ತಿಳಿಸಿದರು. ದೇಶದ ಮಗುವಿನಿಂದಿಡಿದು ಹಿರಿಯರು ಮಾತನಾಡಲು ಅವಕಾಶ ಕೊಟ್ಟಿದ್ದು ಅಂಬೇಡ್ಕರ್ ಅವರೇ ಎಂದರು. ಇಂಡಿಯಾ ಅಂದರೆ ಅವಿದ್ಯಾವಂತರ ದೇಶ ಎನ್ನುತ್ತಿದ್ದರು ಈ ಹಿಂದೆ, ಆದರೆ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೆ ಶಿಕ್ಷಣ ಸಿಗಬೇಕು ಎಂದು ಪರಿಕಲ್ಪನೆ ಮಾಡಿರುವುದು ಯಾರೆಂದರೆ ಅದುವೇ ಅಂಬೇಡ್ಕರ್ ಎಂದು ಅಂಬೇಡ್ಕರ್ ಬಗ್ಗೆ ಗುಣಗಾನ ಮಾಡಿದರು.
ಡಿಕ್ಷನರಿ ಅಂತ ಇದೆ, ಅದನ್ನು ನೀವು ಯಾವತ್ತಾದ್ರೂ ತೆಗೆದು ಇದನ್ನು ನೋಡಿದ್ರೆ ಇಂಡಿಯಾದ ಡೆಫಿನೇಷನ್ ಏನಂತ ಬರೆದಿದ್ದಾರೆ ಅದರಲ್ಲಿ. ಇಂಡಿಯಾ ಅಂತ ಹೇಳಿದ್ರೆ it is a land of snake charmers ಅಂತ. ಇಲ್ಲಿ ಇದು ಹಾವಾಡಿಗರ ದೇಶ, ಹಾ ಅವಿದ್ಯಾವಂತರ ದೇಶ ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ಬಂದಿದೆ. ಆದ್ರೆ ಇವತ್ತು ಪ್ರಪಂಚ ಈ ದೇಶದ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಸಿಗುವಂತೆ ಮಾಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆ ಹದಿನಾರನೇ ಶತಮಾನದ ಡೆಫಿನೇಷನ್ ಹೋಯ್ತು ಈಗ. ಸೊ ಇದು ವಿದ್ಯಾವಂತರ ನಾಡಾಗಿದೆ. ಸೊ ಹಾಗಾಗಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯು, ಪ್ರತಿಯೊಬ್ಬ ಮಹಿಳೆಯರು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಋಣಿಗಳು. ಇಲ್ಲದೆ ಇದ್ರೆ ನಾವು ಕಂದಾಚಾರಗಳಲ್ಲಿ ಸಿಕ್ಕಾಕೊಂಡು ಮಹಿಳೆಯರಿಗೆ ಶಿಕ್ಷಣವನ್ನು ವಂಚಿತ ಮಾಡ್ತಾ ಇದ್ವಿ. ಅವ್ರುಗಳಿಗೆ ಆ ಮರುಮದುವೆ ಮಾಡೋ ಇದನ್ನ ಕೊಟ್ಟಿರ್ಲಿಲ್ಲ. ಆ ಈಗ ಆ ಬಾಲ್ಯ ವಿವಾಹ ಕೂಡ ತಡಿಲಿಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ. ಇಲ್ಲದೆ ಇದ್ರೆ ಆ ಬಾಲ್ಯ ವಿವಾಹ ಮಾಡಿ ಆ ಯಾವುದೋ ರೋಗ ರುಜಿನಗಳಿಂದ ಆ ಹುಡುಗ ಸತ್ತೋದ ಅಂತ ಹೇಳಿದ್ರೆ ಆ ಹುಡುಗಿ ಜೀವನ ಪರ್ಯಂತ ಹಾಗೆ ಕೊಳಿಬೇಕಾಗಿತ್ತು. ಅದನ್ನೆಲ್ಲವೂ ಕೂಡ ನಮ್ಮ ಸಾಮಾಜಿಕ ಅನಿಷ್ಟ ಪದ್ಧತಿಗಳನ್ನ ತೊಡೆದು ಹಾಕಿ ಇವತ್ತು ನಾವು ನಾವಾಗಿರ್ಲಿಕ್ಕೆ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಹಾಗಾಗಿ ಈ ದೇಶದ ಪ್ರತಿಯೊಬ್ಬರೂ ಕೂಡ ನಾವು ಜಾತಿ ಮತ ಭೇದವನ್ನ ಎಣಿಸ್ತೇನೆ. ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಿ ಆರ್ ಅಂಬೇಡ್ಕರ್ ಅವರ ನೆರಳಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನ ನೆನೆಸ್ಕೊಂಡು.